ಬಿಜೆಪಿಯಲ್ಲಿ ದಾವಣಗೆರೆಯ ಟಿಕೆಟ್ ಅಸಮಾಧಾನ ಇನ್ನೂ ಬಗೆಹರಿದಿಲ್ಲ. ಗಾಯತ್ರಿ ಸಿದ್ದೇಶ್ವರ್ ಬಗ್ಗೆ ಅಸಮಾಧಾನ ಜಾಸ್ತಿ ಆಗ್ತಾನೆ ಇದೆ. ರೆಬಲ್ ಟೀಮ್ ಸಮಾಧಾನ ಮಾಡೋದಕ್ಕೆ ಈಗ ಯಡಿಯೂರಪ್ಪ ಎಂಟ್ರಿ ಕೊಡ್ತಾ ಇದ್ದಾರೆ. ಇವತ್ತು ದಾವಣಗೆರೆಗೆ ಯಡಿಯೂರಪ್ಪ ನೇತೃತ್ವದಲ್ಲಿ ಟೀಮ್ ಬರ್ತಾ ಇದೆ. bjp ಮುಖಂಡರ ನಿಯೋಗದಿಂದ ಅತೃಪ್ತರ ಜೊತೆ ಮಹತ್ವದ ಸಭೆ ನಡೆಸ್ತಾರೆ. ರಾಜ್ಯ bjp ಚುನಾವಣಾ ಉಸ್ತುವಾರಿ ರಾಧಾಮೋಹನ್ ಅಗರ್ವಾಲ್ ಸಾಥ್ ನೀಡ್ತಾರೆ. ಎಸ್ ಎ ರವೀಂದ್ರನಾಥ್, ರೇಣುಕಾಚಾರ್ಯ ಜೊತೆ ಚರ್ಚೆ ಮಾಡ್ತಾರೆ. ರೆಬಲ್ ನಾಯಕರ ಅತೃಪ್ತಿ ಶಮನಕ್ಕೆ bjp ಮುಖಂಡರು ಪ್ರಯತ್ನ ಪಡ್ತಾರೆ. ಸಿದ್ದೇಶ್ವರ್ ಫ್ಯಾಮಿಲಿಗೆ ಟಿಕೆಟ್ ನೀಡಿದ್ದಕ್ಕೆ ಬಂಡಾಯ ಬಿಕ್ಕಟ್ಟು ಶುರುವಾಗಿದೆ. ರೇಣುಕಾಚಾರ್ಯ, ರವೀಂದ್ರನಾಥ್ ಅಸಮಾಧಾನ ಹೊರಹಾಕ್ತಾ ಇದ್ದಾರೆ. ಗಾಯತ್ರಿ ಸಿದ್ದೇಶ್ವರ್ಗೆ ಪ್ರತಿಯಾಗಿ ಬಂಡಾಯ ಅಭ್ಯರ್ಥಿಯನ್ನ ಹಾಕೋದಕ್ಕೆ ತಯಾರಿ ನಡೆಸ್ತಾ ಇದ್ದಾರೆ. ಕಾರ್ಯಕರ್ತರ ಅಭಿಪ್ರಾಯ ಸಂಗ್ರಹಿಸಿದ್ದಾರೆ ರೆಬಲ್ ನಾಯಕರು. ರೆಬಲ್ ನಾಯಕರಿಗೆ ಬೆಂಗಳೂರಿಗೆ ಬನ್ನಿ ಅಂತ ಆಹ್ವಾನ ನೀಡಿದ್ರು. ಆದ್ರೆ ಆ ಆಹ್ವಾನ ತಿರಸ್ಕರಿಸಿದ್ರು. ತಿರಸ್ಕರಿಸಿ ದಾವಣಗೆರೆಯಲ್ಲೇ ರೆಬಲ್ ನಾಯಕರು ಉಳಿದಿದ್ದಾರೆ. ಇದೀಗ ರೆಬಲ್ಸ್ ಹತ್ರನೇ ಬರ್ತಿದ್ದಾರೆ ಬಿಎಸ್ವೈ. ಬಿಎಸ್ವೈ ನಿಯೋಗ ಅತೃಪ್ತ ನಾಯಕರ ಮನವೊಲಿಕೆಗೆ ಪ್ಲಾನ್ ಮಾಡ್ಕೊಂಡಿದ್ದಾರೆ. ಪ್ರಶಾಂತ್, Davanagere ಇಶ್ಯೂ ದೊಡ್ಡದಾಗ್ತಾ ಇದೆ ಅಂತ ಅನ್ಸುತ್ತೆ, ಅಥವಾ ಇವತ್ತಿನ ಚರ್ಚೆ ಆದ್ಮೇಲೆ ಕಮ್ಮಿ ಆಗುತ್ತಾ?
ನೋಡಿ, ಈಗ ದಾವಣಗೆರೆಯಲ್ಲಿ ರೇಣುಕಾಚಾರ್ಯ ವಿಧಾನಸಭಾ ಚುನಾವಣೆ ಫಲಿತಾಂಶ ಬಂದ ನಂತರ, ಅವರು ಯಾವಾಗ ಹೊನ್ನಾಳಿಯಲ್ಲಿ ಚುನಾವಣೆ ಸೋತರು ಅವಾಗಿನಿಂದಲೇ ಒಂದು ರೀತಿ ಲೋಕಸಭಾ ಟಿಕೆಟನ್ನು ಬಿ ಜೆ ಪಿಯಲ್ಲಾದರೂ ಪಡಿಬೇಕು, ಕಾಂಗ್ರೆಸ್ಸಲ್ಲಾದರೂ ಪಡಿಬೇಕು ಅನ್ನೋ ಪ್ರಯತ್ನ ಶುರು ಮಾಡಿದರು. ಕಾಂಗ್ರೆಸ್ನವ್ರು ಹೇಳಿದ್ರು, ನೀವು ಜಾಯ್ನ್ ಆಗಿ ಆಮೇಲೆ ನೋಡೋಣ ಟಿಕೆಟ್ ಕೊಡ್ತೀವೋ ಇಲ್ವೋ ಅಂತಕ್ಕಂಥ. ಯಾಕಂದರೆ
ಹ್ಮ್
ಅನ್ಫಾರ್ಚುನೇಟ್ಲಿ ಜಾತೀಯ ಪ್ರಾಬಲ್ಯದ ಕಾರಣದಿಂದ ಅನೇಕ ಕ್ಷೇತ್ರಗಳಲ್ಲಿ ಬೇರೆಯವ್ರಿಗೆ ಟಿಕೆಟ್ ಕೊಡಲಿಕ್ಕೆ ಸಾಧ್ಯ ಆಗಲ್ಲ.
ಹ್ಮ್ ಹೌದು.
ಈಗ ಸಾದರ ಲಿಂಗಾಯತರಿದ್ದರೆ ಮಾತ್ರ ಕಾಂಗ್ರೆಸ್ನಲ್ಲೂ ಟಿಕೆಟ್ ದೊರೆಯುತ್ತೆ, ಬಿ ಜೆ ಪಿಯಲ್ಲೂ ಟಿಕೆಟ್ ಪಡೆಯ ದೊರೆಯುತ್ತೆ. ಇನ್ನೊಂದು ಏನಂದರೆ, ಸಾದರ ಲಿಂಗಾಯತರ ಜೊತೆ ಜೊತೆಗೆ ಕಾಂಗ್ರೆಸ್ನಲ್ಲಿ ಶಾಮನೂರ್ ಫ್ಯಾಮ್ಲಿಗೆ ಟಿಕೆಟ್ ದೊರೆಯುತ್ತೆ, ಬಿ ಜೆ ಪಿಯಲ್ಲಿ ಸಿದ್ದೇಶ್ವರ್ ಫ್ಯಾಮ್ಲಿಗೆ ಟಿಕೆಟ್ ದೊರೆಯುತ್ತೆ.
ಹ್ಮ್ ಹ್ಮ್
ಅದು ಹೇಗಾಗಿದೆ ಅಂದರೆ, ಸಿದ್ದೇಶ್ವರನ ಎದುರಿಸಲಿಕ್ಕೆ ಶಾಮನೂರ್ ಬೇಕು ಅಂತ ಕಾಂಗ್ರೆಸ್ನವ್ರು ಹೇಳ್ತಾರೆ, ಶಾಮನೂರವ್ರನ್ನ ಎದುರಿಸಲಿಕ್ಕೆ ಬಿ ಜೆ ಪಿಯಲ್ಲಿ ಸಿದ್ದೇಶ್ವರ್ ಕುಟುಂಬವೇ ಬೇಕು ಅಂತ ಬಿ ಜೆ ಪಿಯವರು ಹೇಳ್ತಾರೆ.
ಹ್ಮ್
ಇಲ್ಲವಾದಲ್ಲಿ ಜಿ ಎಂ ಸಿದ್ದೇಶ್ವರ್ ಅವ್ರನ್ನ ಕೇಂದ್ರ ಮಂತ್ರಿಮಂಡಲದಿಂದ ಡ್ರಾಪ್ ಮಾಡಿದ ನಂತರವೇ ಟಿಕೆಟ್ ಕೊಡಬೇಕೋ ಕೊಡಬಾರ್ದು ಅಂತಕ್ಕಂಥ ದ್ವಂದ್ವ ಇತ್ತು. ಈ ಬಾರಿ ಕೂಡ ಟಿಕೆಟ್ ದೊರಕಿದ್ದು ಯಾಕಂತಂದರೆ, ಶಾಮನೂರ್ ಫ್ಯಾಮ್ಲಿಯಿಂದ ಪ್ರಭಾ ಮಲ್ಲಿಕಾರ್ಜುನ್ ನಿಲ್ತಾರೆ, ಶಾಮನೂರ್ ಫ್ಯಾಮ್ಲಿಯನ್ನು ಟೇಕ್ ಆನ್ ಮಾಡಬೇಕಾದ್ರೆ ಜಿ ಎಂ ಸಿದ್ದೇಶ್ವರ್ ಅವರ ಕುಟುಂಬ ಬೇಕು, ಉಳಿದವ್ರು ಯಾರಿಗೂ ಕೂಡ ಶಕ್ತಿ ಇಲ್ಲ ಅಂತಕ್ಕಂಥ ತೀರ್ಮಾನಕ್ಕೆ ಬಿ ಜೆ ಪಿ ಬಂದಿತ್ತು. ಕಾಂಗ್ರೆಸ್ ಏನು ಹೇಳ್ತು, ಇಲ್ಲ ಇಲ್ಲ ಜಿ ಎಂ ಸಿದ್ದೇಶ್ವರ್ ಫ್ಯಾಮ್ಲಿಯಿಂದ ಯಾರಾದರೂ ನಿಲ್ತಾರೆ. ಈಗ ಇನ್ಸೈಟ್ನ ವಿನಯ್ ಕುಮಾರ್ ಟಿಕೆಟನ್ನು ಕೇಳಿದರು, ಕುರುಬರ ಕ್ಯಾಂಡಿಡೇಟ್ ಆಗಿ, ಯಾಕಂದರೆ ಹಿಂದೆ ಚೆನ್ನಯ್ಯ ಒಡೆಯರೆಲ್ಲರೂ ಅಲ್ಲಿ ಎಂ ಪಿ ಆಗಿದ್ದರು ಅನ್ನುವ ಕಾರಣಕ್ಕೋಸ್ಕರ.
ಹ್ಮ್
ಆದರೆ ಮಲ್ಲಿಕಾರ್ಜುನ್ ಖರ್ಗೆ ಒಪ್ಪಲಿಲ್ಲ, ಶಾಮನೂರ್ ಫ್ಯಾಮಿಲಿ ಬಿಟ್ಟು ಬೇರೆ ಯಾರಿಗೂ. ಹೀಗಾಗಿ ಈಗ ಪ್ರಭಾ ಮಲ್ಲಿಕಾರ್ಜುನ್ ಅಲ್ಲಿ ಕ್ಯಾಂಡಿಡೇಟ್ ಆಗಿದ್ದಾರೆ. ಸಹಜವಾಗಿ ಬಿ ಜೆ ಪಿಯಲ್ಲಿ ಒಂದು ತಳಮಳ ಇದೆ. ಎಸ್ ಎ ರವೀಂದ್ರನಾಥ್ ಇಪ್ಪತ್ತ್ಮೂರರಲ್ಲಿ ಅವರು ಟಿಕೆಟನ್ನು ಕಟ್ ಮಾಡಲಾಯಿತು, ಯಾಕಂದರೆ ಜನ್ರೇಷನ್ ಚೇಂಜ್ ಮಾಡ್ತೀವಿ ಅಂತ. ಈಗ ಅವ್ರೇನು ಪ್ರಶ್ನೆ ಕೇಳ್ತಾ ಇದ್ದಾರೆ, ಹಾಗಾದರೆ ಜಿ ಎಂ ಸಿದ್ದೇಶ್ವರ್ ಅವ್ರು ಕೊಡದೆ ಅವ್ರ ಪತ್ನಿಗೆ ಯಾಕೆ ಕೊಟ್ರಿ, ಬೇರೆಯವ್ರಿಗೆ ಟಿಕೆಟ್ ಕೊಡಬೇಕಾಗಿತ್ತು ಅನ್ನೋದು. ರೇಣುಕಾಚಾರ್ಯ ಒಂದು ಕಾಲದಲ್ಲಿ ಜಿ ಎಂ ಸಿದ್ದೇಶ್ವರ್ ಅವರು ಅತ್ಯಂತ ಪರಮಾಪ್ತ. ಆದರೆ ಈಗ ಜಿ ಎಂ ಸಿದ್ದೇಶ್ವರ್ ಕುಟುಂಬಕ್ಕೆ ಯಾವುದೇ ಕಾರಣಕ್ಕೂ ಟಿಕೆಟ್ ಕೊಡಬಾರ್ದು ಅನ್ನುವ ರೆಬೆಲ್ ಧೋರಣೆಯನ್ನು ರೇಣುಕಾಚಾರ್ಯ ತಳೆದಿದ್ದಾರೆ. ಎಷ್ಟರ ಮಟ್ಟಿಗೆ ಅಂದರೆ, ನಿನ್ನೆ ಯಡಿಯೂರಪ್ಪನವರು ತಮ್ಮ ನಿವಾಸದಲ್ಲೊಂದು ಸಭೆಯನ್ನು ಕರೆದಿದ್ದರು ಇದನ್ನೆಲ್ಲ ಬಗೆಹರಿಸಲಿಕ್ಕೆ, ನಿನ್ನೆ ಮೊನ್ನೆ ಎರಡು ದಿನ. ಬಟ್ ರೇಣುಕಾಚಾರ್ಯ ಬೆಂಗಳೂರಿಗೆ ಬರಲಿಲ್ಲ. ಹೀಗಾಗಿ ಈಗ ಯಡಿಯೂರಪ್ಪನವರೇ ಇವತ್ತು ದಾವಣಗೆರೆಗೆ ಹೋಗ್ತಾ ಇದ್ದಾರೆ. ರೇಣುಕಾಚಾರ್ಯ, ರವೀಂದ್ರನಾಥ್, ಅಲ್ಲಿನ ಬೇರೆ ಬೇರೆ ಮಾಜಿ ಶಾಸಕರೇನಿದ್ದಾರೆ ಅವರೆಲ್ಲರನ್ನ ಕರೆದು ಒಂದು ರೌಂಡ್ ಮಾತನಾಡಿಸ್ಬೇಕು ಅನ್ನುವ ಕಾರಣಕ್ಕೋಸ್ಕರ ಯಡಿಯೂರಪ್ಪನವರು ದಾವಣಗೆರೆಗೆ ಹೋಗ್ತಾ ಇದ್ದಾರೆ. ದಾವಣಗೆರೆಯ ಒಂದಿಷ್ಟು ಡಿಸ್ಟರ್ಬನ್ಸ್ ಶಿವಮೊಗ್ಗದ ಮೇಲೂ ಕೂಡ ಪರಿಣಾಮವನ್ನು ಬೀರುತ್ತೆ. ನಿಮ್ಗೆ ಕಳೆದ ಬಾರಿ ನೆನಪಿದ್ರೆ ಸಾದರ ಲಿಂಗಾಯತ ಒಬ್ಬ ಅಭ್ಯರ್ಥಿ ಕಾಂಗ್ರೆಸ್ ಕೊಡಲಿಲ್ಲ, ಪಕ್ಷೇತರ ನಿಂತು ಶಿಕಾರಿಪುರದಲ್ಲಿ ಒಂದಿಷ್ಟು ಸಮಸ್ಯೆಗಳನ್ನು ತಂದೊಡ್ಡಿದ್ರು. ಹೀಗಾಗಿ Davanagere ಹೌಸ್ ಇನ್ ಆರ್ಡರ್ ಮಾಡಬೇಕು ಅಂತಕ್ಕಂಥ ಪ್ರಯತ್ನವನ್ನು ಸ್ವತಃ ಯಡಿಯೂರಪ್ಪನವ್ರು ನಡೆಸ್ತಾ ಇದ್ದಾರೆ. ಯಡಿಯೂರಪ್ಪನವ್ರು ಹೋಗ್ತಾ ಇದ್ದಾರೆ. ಗುರುವಿನ ಮಾತನ್ನು ಶಿಷ್ಯ ರೇಣುಕಾಚಾರ್ಯ ಕೇಳ್ತಾರಾ ಅನ್ನೋದು ಇವತ್ತು ಸಂಜೆವರೆಗೆ ಗೊತ್ತಾಗತ್ತೆ. ಹಾಗೇನು ರೇಣುಕಾಚಾರ್ಯ ಯಡಿಯೂರಪ್ಪನವರ ವಿರುದ್ಧ ಒಂದು ಸಲ ಬಂಡಾಯ ಎದ್ದು ಚೆನ್ನೈಗೂ ಹೋಗಿದ್ರು, ನಂತರ ಏಕಾಏಕಿ ನಿಲುವು ಬದಲಾಯಿಸಿದ್ರು, ಅದೆಲ್ಲವೂ ನಡೆದಿರ್ತಕ್ಕಂಥ ಸಂಗತಿ. ಈಗ ಈ ಲೋಕಸಭಾ ಚುನಾವಣೆಯಲ್ಲಿ ಬಿ ಜೆ ಪಿಯ ಎಲ್ಲ ಮಾಜಿ ಶಾಸಕರು ಜೊತೆಗಿದ್ದಾರೆ. ಜಿ ಎಂ ಸಿದ್ದೇಶ್ ಜೊತೆ ಕೇವಲ sitting M L A B P Harish ಇದ್ದಾರೆ. ಹೀಗಾಗಿ ಏನಾಗುತ್ತೆ ಅಂತಕ್ಕಂಥದ್ದು ಯಡಿಯೂರಪ್ಪನವರ ದಾವಣಗೆರೆ ಭೇಟಿಯಿಂದ ಸ್ಪಷ್ಟ ಆಗುತ್ತೆ. ಅಲ್ಲಿಂದ ಯಡಿಯೂರಪ್ಪನವರು ಇವತ್ತು ಬೆಳಗಾವಿಗೂ ಕೂಡ ಹೋಗ್ತಾ ಇದ್ದಾರೆ. ಬೆಳಗಾವಿಗೆ ಹೋಗ್ತಾ ಇರ್ತಕ್ಕಂಥ ಉದ್ದೇಶ, ಜಗದೀಶ್ ಶೆಟ್ಟರ್ ವಿರುದ್ಧ ಒಂದು ಸಭೆಯನ್ನು ಪ್ರಭಾಕರ್ ಕೋರೆ, ಮಹಾಂತೇಶ್ ಕವಟಗಿಮಠ್, ಈರಣ್ಣ ಕಡಾಡಿ ಇವರೆಲ್ಲರೂ ನಡೆಸಿದರು. ನಿನ್ನೆ ಒಬ್ಬ ನಾನು ನೋಡಿದೆ, ಬಿ ಜೆ ಪಿಯ ಬೆಳಗಾವಿಯ ಪದಾಧಿಕಾರಿ ಸೋಷಿಯಲ್ ಮೀಡಿಯಾದಲ್ಲಿ ಬರ್ಕೊಂಡಿದ್ದಾರೆ, ಬೆಳಗಾವಿ ಏನು ಡಸ್ಟ್ಬಿನ್ ಅಲ್ಲ, ನೀವೆಲ್ಲ ತಂದು ಇಲ್ಲಿ ಒಗಿಲಿಕ್ಕೆ ಅಂತಕ್ಕಂಥ ರೀತಿಯಲ್ಲಿ, ಅಂದರೆ ಅಷ್ಟು ಖಾರವಾಗಿ ಬಿ ಜೆ ಪಿಯ ನೋನ್ ಪದಾಧಿಕಾರಿ ಬರ್ಕೊಂಡಿದ್ದಾರೆ. ಅವರು ಕೂಡ ಟಿಕೆಟ್ ಆಕಾಂಕ್ಷಿಯಾಗಿದ್ದರು. ಅದರ ಅರ್ಥ ಏನು? ಅಲ್ಲೂ ಕೂಡ ಸಿಟ್ಟು ಮಡುಗಟ್ಟಿದೆ. ಹೀಗಾಗಿ ಯಡಿಯೂರಪ್ಪನವರು ದಾವಣಗೆರೆಯನ್ನು ಮುಗಿಸಿ ಇವತ್ತು ಬೆಳಗಾವಿಗೂ ಕೂಡ ಹೋಗ್ತಾರೆ ಅಂತಕ್ಕಂಥದ್ದನ್ನು ಪ್ರಾಪ್ತ ಮೂಲಗಳು ಹೇಳ್ತಾ ಇವೆ. ಅಲ್ಲಿ ಬಿಕ್ಕಟ್ಟು ಶಮನ ಮಾಡ್ತಕ್ಕಂಥ ನನಗನ್ಸುತ್ತೆ ನೋಡಿ, ದಾವಣಗೆರೆ, ಶಿವಮೊಗ್ಗ ಬಹುತೇಕ ಬಿ ಜೆ ಪಿ ಈಶ್ವರಪ್ಪನವ್ರನ್ನ ಮನವೊಲಿಸಬೇಕು ಅನ್ನುವ ನಿರ್ಧಾರವನ್ನು ಕೈಬಿಟ್ಟಿದೆ.
ಈಶ್ವರಪ್ಪನವ್ರ ಹತ್ರ ಈಗ ಯಾರೂ ಹೋಗ್ತಾ ಇಲ್ಲ, ಯಾರೂ ಮಾತಾಡ್ತಾ ಇಲ್ಲ. Davanagere, ಬೆಳಗಾವಿ ಈ ಎರಡು ಕ್ಷೇತ್ರಗಳಲ್ಲಿ ಬಿ ಜೆ ಪಿಯಲ್ಲಿ ಸಾಕಷ್ಟು ಒಂದು ರೀತಿ ಬಂಡಾಯದ ಧ್ವನಿ ಇದೆ.
ಹ್ಮ್
ಹಾವೇರಿಯಲ್ಲಿ ಬೊಮ್ಮಾಯಿ ಮ್ಯಾನೇಜ್ ಮಾಡ್ತಾರೆ, ಬೇರೆಯವರು ಹೋಗಬೇಕಾಗಿರ್ತಕ್ಕಂಥ ಅವಶ್ಯಕತೆ ಇಲ್ಲ.
ಹ್ಮ್
ಇವತ್ತು ವಿಜಯೇಂದ್ರ ಮೈಸೂರಿಗೆ ಹೊರಟಿದ್ದಾರೆ.
ಹ್ಮ್ ಹ್ಮ್
ಮೈಸೂರಿನಲ್ಲಿ ಪ್ರತಾಪ್ ಸಿಂಹ ಟಿಕೆಟ್ ಕಟ್ಟಾದ ನಂತರ ಇವತ್ತು ಎಚ್ ವಿ ರಾಜೀವ್ ಕಾಂಗ್ರೆಸ್ ಸೇರ್ತಾ ಇದ್ದಾರೆ. ಆ ಸಂದರ್ಭದಲ್ಲಿ ಮಹಾರಾಜ ಯದುವೀರ್ ಒಡೆಯರನ್ನು ಬಿ ಜೆ ಪಿ ತುಂಬ ಕಾನ್ಫಿಡೆಂಟ್ಲಿ ಟಿಕೆಟ್ ಕೊಟ್ಟು ಅಖಾಡಕ್ಕಿಳಿಸಿದೆ. ಗೆಲ್ಲಿಸಬೇಕಾಗಿರ್ತಕ್ಕಂಥ ಜವಾಬ್ದಾರಿ ಕೂಡ ಬಿ ಜೆ ಪಿ ನಾಯಕರ ಹೆಗಲ ಮೇಲಿರುತ್ತೆ.
ಜವಾಬ್ದಾರಿನೂ ಅದು.
ಹೀಗಾಗಿ ವಿಜಯೇಂದ್ರ ಕೂಡ ಮೈಸೂರಿಗೆ ಹೋಗ್ತಾ ಇದ್ದಾರೆ. ನೋಡಿ, ನಿಶ್ಚಿತವಾಗಿ ಈ ಬಾರಿಯ ಕಳೆದ ಬಾರಿಯ ಹೊಣೆಗಾರಿಕೆ ಬೊಮ್ಮಾಯಿ ಮೇಲಿತ್ತು, Because ಅವರು ಮುಖ್ಯಮಂತ್ರಿ ಆಗಿದ್ದರು.
ಹೌದು.
ಯಡಿಯೂರಪ್ಪನವರು ಅಸಮಾಧಾನಗೊಂಡಿದ್ದರು, ವಿಜಯೇಂದ್ರ ಅಸಮಾಧಾನಗೊಂಡಿದ್ದರು ಅಂತಕ್ಕಂಥದ್ದನ್ನೆಲ್ಲ ಹೇಳಲಾಗ್ತಾ ಇತ್ತು.
ಹ್ಮ್ ಹ್ಮ್ ಹ್ಮ್
ಈ ಬಾರಿಯ ಹೊಣೆ ಹೊಣೆಗಾರಿಕೆ ಯಡಿಯೂರಪ್ಪ ಮತ್ತು ವಿಜಯೇಂದ್ರ ಮೇಲಿದೆ. ನೀವು ಮಾನಿಟರ್ ಆದಾಗ you have to curb the dissidents.
Correct.
ಆ ಕಾರಣದಿಂದ ಯಡಿಯೂರಪ್ಪನವರು ಮತ್ತು ವಿಜಯೇಂದ್ರ ಅದನ್ನು ಹೇಗೆ ಮಾಡ್ತಾರೆ ನೋಡಿ. ಈಗ ನಿನ್ನೆ ಪಂಚಮಸಾಲಿ ಸಮುದಾಯದ ವಚನಾನಂದ ಶ್ರೀಗಳು ಬಿ ಜೆ ಪಿ ವಿರುದ್ಧನೇ ಟಾರ್ಗೆಟ್ ಮಾಡಿದರು.
ಹ್ಮ್ ಹ್ಮ್
ಈ ಎಲ್ಲ ಭಿನ್ನಾಭಿಪ್ರಾಯಗಳನ್ನು ಸರಿದೂಗಿಸಿ ಇನ್ನೊಂದು ಒಂದು ವಾರದ ಹೊತ್ತಿಗೆ ಹೇಗೆ ಚುನಾವಣೆಯ ಅಖಾಡಕ್ಕೆ ಪಾರ್ಟಿಯನ್ನು ತಯಾರು ಮಾಡ್ತಾರೆ ಅಂತಕ್ಕಂಥದ್ದು. ಬಟ್ ಯಡಿಯೂರಪ್ಪನವರೇ ಅಖಾಡಕ್ಕೆ ಇಳಿಬೇಕಾಗಿದೆ ಅಂತಕ್ಕಂಥದ್ದು ಕೂಡ ಒಂದು ವಾಸ್ತವ ಬಿ ಜೆ ಪಿಯಲ್ಲಿ.
ರೈಟ್ ರೈಟ್ ಇನ್ನು ಮತ್ತೊಂದು
ಅವ್ರ ಮಾತನ್ನೇ ಜನ ಕೇಳ್ತಾರೆ, ಬೇರೆ ನಾಯಕರು ಹೋಗಿ ಅದನ್ನು ಸಮಾಧಾನ ಪಡಿಸ್ತಕ್ಕಂಥದ್ದಿರಲ್ಲ.
ಎಸ್
ಕರಡಿ ಸಂಗಣ್ಣ ಸಮಾಧಾನಗೊಂಡಿದ್ದಾರೆ, ಆದರೆ ಪೂರ್ತಿ ಸಮಾಧಾನಗೊಂಡಿಲ್ಲ.
ಸಮಾಧಾನ ಆಗಿಲ್ಲ. ಇನ್ನು ಬಾಗಲಕೋಟೆಯಲ್ಲೂ ಕೂಡ ಕಾಂಗ್ರೆಸ್ನಲ್ಲಿ ಒಂದು ದೊಡ್ಡ ಸಮಸ್ಯೆ ಶುರುವಾಗಿದೆ. ಬರೀ ಬಿಜೆಪಿಯಲ್ಲಿ ಮಾತ್ರ ಅಲ್ಲ, ಕಾಂಗ್ರೆಸ್ನಲ್ಲೂ ಕೂಡ ಅಸಮಾಧಾನಗಳಿವೆ. ಅದರ ಬಗ್ಗೆ ಮಾತಾಡೋಣ ಚಿಕ್ಕ ಬ್ರೇಕ್ ಆದ್ಮೇಲೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.